ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 29ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಕೆಲವು ಸ್ಟ್ರಕ್ಚರ್ಗಳನ್ನು ಕಲಿತು ಅವುಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ, ಸರಿನಾ? ಮೊದಲ ಸ್ಟ್ರಕ್ಚರ್ ಹಿ ಬರಬೇಕು, ಆಮೇಲೆ ಈಸ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. He, is ಹಾಗೂ ವರ್ಬಿನ ING ರೂಪ. ಹೀಗೆ ಬಂದರೆ ಕನ್ನಡದಲ್ಲಿ ಅವನು ಯಾವುದೋ ಒಂದು ಕೆಲಸವನ್ನು ಮಾಡುತ್ತಾ ಇದ್ದಾನೆ ಅನ್ನುವ ಅರ್ಥ ಸಿಗ್ತದೆ, ಆಯಿತಾ? ಇಲ್ಲಿ ಅವನು ಅಂದರೆ ಹಿ, ಇದ್ದಾನೆ ಅಂದರೆ is, V1 ಅಂದರೆ ವರ್ಬಿನ ಮೊದಲ ರೂಪ, ING ಉಂಟಲ್ಲ ಇದು ತಾ ಅನ್ನುವ ಅರ್ಥ ಕೊಡ್ತದೆ ಕನ್ನಡದಲ್ಲಿ, ಸರಿನಾ? ಬನ್ನಿ ಈ ಸ್ಟ್ರಕ್ಚರನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಿ ಕಲಿಯೋಣ. ಮೊದಲಿಗೆ ಪಾಸಿಟಿವ್ ವಾಕ್ಯ, ಸ್ಟ್ರಕ್ಚರ್ ಅದೇ, ಬದಲಾವಣೆ ಇಲ್ಲ. He is cleaning ಅಂದರೆ ಅವನು ಸ್ವಚ್ಛಗೊಳಿಸುತ್ತಿದ್ದಾನೆ, ಅಂದರೆ ಅವನು ಸ್ವಚ್ಛಗೊಳಿಸುತ್ತಾ ಇದ್ದಾನೆ ಅಂಥೇಳಿ. ಇದನ್ನು ಒಟ್ಟಿಗೆ ನಾವು ಈ ರೀತಿ ಹೇಳ್ತೇವೆ ಅಲ್ವಾ ಕನ್ನಡದಲ್ಲಿ. He is cleaning. ನೋಡಿ, ಹಿ ಬಂತು, ಹಿ ಬಂತು, ಈಸ್ ಬಂತು, ಈಸ್ ಬಂತು, ವರ್ಬಿನ ING ರೂಪ ಬಂತು, ವರ್ಬಿನ ING ರೂಪ ಬಂತು ಅಲ್ವಾ? ಕ್ಲೀನ್ ಅಂದರೆ ಸ್ವಚ್ಛಗೊಳಿಸು, ಅದಕ್ಕೆ ING ಹಾಕಿದರೆ ತಾ ಅನ್ನುವ ಅರ್ಥ ಸಿಗ್ತದೆ, ಸರಿನಾ? ಇಲ್ಲಿ ಅವನು ಅಂದರೆ ಹಿ, ಸ್ವಚ್ಛಗೊಳಿಸುತ್ತಾ ಅಂದರೆ ಕ್ಲೀನಿಂಗ್, ಇದ್ದಾನೆ ಅಂದರೆ ಈಸ್, ಆಯಿತಾ? ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಈಸ್ ಬರಬೇಕು, ಆಮೇಲೆ ಹಿ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ನೋಡಿ, ಇಲ್ಲಿ he is ಇತ್ತು, ಇಲ್ಲಿ is he ಆಯಿತು ಅಷ್ಟೇ, ಮತ್ತೆ ಉಳಿದಿದ್ದೆಲ್ಲ ಸೇಮ್, ಆಯಿತಾ? ಉದಾಹರಣೆಗೆ is he listening ಅಂದರೆ ಅವನು ಕೇಳುತ್ತಿದ್ದಾನೆಯೇ. ಲಿಸನ್ ಅಂದರೆ ಆಲಿಸು ಅಂತ ಅರ್ಥ, ಆಯಿತಾ? ಗಮನವಿಟ್ಟು ಕೇಳುವುದಕ್ಕೆ ಲಿಸನ್ ಅಂತೇಳಿ ಹೇಳ್ತೇವೆ, ಆದರೆ ಆಡು ಭಾಷೆಯಲ್ಲಿ ನಾವು ಕೇಳುತ್ತಿದ್ದಾನೆ ಅನ್ನೋದನ್ನೇ ಹೇಳ್ತೇವೆ, ಆಯಿತಾ? Is he, is he, ಆಮೇಲೆ ಲಿಸನಿಂಗ್ ವರ್ಬಿನ ING ರೂಪ, ಅವನು ಕೇಳುತ್ತಿದ್ದಾನೆಯೇ ಪ್ರಶ್ನೆ, ಕೇಳುತ್ತಾ ಇದ್ದಾನೆಯೇ, ಈ ರೀತಿ, ಆಯಿತಾ? ಇದು ಪ್ರಶ್ನೆಯ ಸ್ಟ್ರಕ್ಚರ್. ನೆಕ್ಸ್ಟ್ ನಕಾರಾತ್ಮಕ ಮಾಡಲಿಕ್ಕೆ ಮೊದಲು ಹಿ ಬರಬೇಕು, ಆಮೇಲೆ ಈಸ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ he is not riding ಅಂದರೆ ಅವನು ಸವಾರಿ ಮಾಡುತ್ತಿಲ್ಲ. He is not riding, ಇಲ್ಲಿ ಹಿ ಬಂತು, ಹಿ ಬಂತು, ಈಸ್ ಬಂತು, ಈಸ್ ಬಂತು, ನಾಟ್ ಬಂತು, ನಾಟ್ ಬಂತು, ಆಮೇಲೆ ರೈಡಿಂಗ್ ಬಂತು, ವರ್ಬಿನ ING ರೂಪ ಬಂತು.
ಸರಿನಾ? ಇದು ನಕಾರಾತ್ಮಕ ವಾಕ್ಯ. ಇನ್ನು ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಈಸ್ ಬರಬೇಕು, ಆಮೇಲೆ ಹಿ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ನೋಡಿ, ಇಲ್ಲಿ he is ಇತ್ತು, ಇಲ್ಲಿ is he ಆಯಿತು ಅಷ್ಟೇ. ಅಂದರೆ ಏನು ಪದಗಳಿತ್ತು ಇಲ್ಲಿ ಅವು ಅದ್ಲಿ ಬದಲಿ ಆದವು ಅಷ್ಟೇ, ಅವುಗಳ ಜಾಗ ಅದ್ಲಿ ಬದಲಿ ಆಯ್ತಷ್ಟೇ. ಆಯಿತಾ? ಉದಾಹರಣೆಗೆ is he not laughing? ಅವನು ನಗುತ್ತಾ ಇಲ್ಲವೇ? ನಕಾರಾತ್ಮಕ ಪ್ರಶ್ನೆ. Is he not laughing? Laugh ಅಂದರೆ ನಗುವುದು, ಲಾಫಿಂಗ್ ಅಂದರೆ ನಗುತ್ತಾ ಅಂತ. ಆಯಿತಾ? ಈಸ್ ಬಂತು, ಈಸ್ ಬಂತು, ಹಿ ಬಂತು, ಹಿ ಬಂತು, ನಾಟ್ ಬಂತು, ನಾಟ್ ಬಂತು, ಆಮೇಲೆ ಲಾಫಿಂಗ್ ಅನ್ನುವಂತಹ ವರ್ಬಿನ ING ರೂಪ ಬಂತು. ಅರ್ಥ ಆಯ್ತಾ? ಸರಿ, ಈಗ ಕಳೆದ ವಿಡಿಯೋಲ್ಲಿ ನಾನು ಏನು ಹೇಳ್ಕೊಟ್ಟಿದ್ದೆ ಅದನ್ನು ಇಲ್ಲಿಯೂ ಕೂಡ ನೀವು ಬಳಸ್ಬೋದು. ಅಂದರೆ ಹಿ ಇರುವ ಜಾಗದಲ್ಲಿ ಯಾವುದೇ ಒಬ್ಬ ಹುಡುಗನ ಹೆಸರನ್ನು ನೀವು ಹಾಕಬಹುದು. ಆಯ್ತಾ? ನೋಡಿ, ಇಲ್ಲಿ he is cleaning ಅಂತ ಉಂಟು. ಇಲ್ಲಿ ಹಿ ಬದಲು ಮಹೇಶ್ ಅಂತ ಹಾಕಿ. ಹಾಕಿದ್ರೆ ಏನಾಗ್ತದೆ? ಮಹೇಶ್ is cleaning ಅಂತ ಆಗ್ತದೆ. ಕನ್ನಡದಲ್ಲಿ ಏನಾಗ್ತದೆ? ಮಹೇಶ್ ಸ್ವಚ್ಛಗೊಳಿಸುತ್ತಿದ್ದಾನೆ ಅಂತ ಆಗ್ತದೆ ಅಲ್ವಾ? ಹಿ ಬದಲು ಅನಿಲ್ ಅಂತ ಹಾಕಿ, ಅನಿಲ್ is cleaning ಅಂತ ಆಗ್ತದೆ. ಅನಿಲ್ ಸ್ವಚ್ಛಗೊಳಿಸುತ್ತಿದ್ದಾನೆ ಅಂತ ಆಗ್ತದೆ ಅಲ್ವಾ? ಸೊ ಹಿ ಬದಲು ನೀವು ಯಾವುದೇ ಒಬ್ಬ ಹುಡುಗನ ಹೆಸರನ್ನು ಹಾಕ್ಬೋದು. ಹಾಗೆಯೇ ಇಲ್ಲಿಯೂ ಕೂಡ, ಇಲ್ಲಿಯೂ ಕೂಡ, ಇಲ್ಲಿಯೂ ಕೂಡ. ಅರ್ಥ ಆಯ್ತಾ? ಸೊ ಅದನ್ನು ಮಾಡಿ ಅಭ್ಯಾಸ ಮಾಡೋದು ನಿಮಗೆ ಬಿಟ್ಟಿದ್ದು, ಸರಿನಾ? ಸೊ ಎಲ್ಲೆಲ್ಲಿ ಹಿ ಬರ್ತದೆ ಅಲ್ಲಲ್ಲಿ ಹುಡುಗನ ಹೆಸರನ್ನು ಹಾಕ್ತಾ ಬನ್ನಿ. ಆಯ್ತಾ? ನೆಕ್ಸ್ಟ್ ಸ್ಟ್ರಕ್ಚರ್ she ಬರುವಂಥದ್ದು. ನಾವೀಗ ಸಬ್ಜೆಕ್ಟ್ನ ಜಾಗದಲ್ಲಿ ಹೀಯನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಿದ್ವಿ ಅಲ್ವಾ? ಈಗ ಸಬ್ಜೆಕ್ಟ್ನ ಜಾಗದಲ್ಲಿ ಶಿ ಬರುವಂಥದ್ದಷ್ಟೇ. ಶಿ ಬಂದು ಈಸ್ ಬಂದು ವರ್ಬಿನ ING ರೂಪ ಬಂದರೆ ಕನ್ನಡದಲ್ಲಿ ಅವಳು ಯಾವುದೋ ಒಂದು ಕೆಲಸವನ್ನು ಮಾಡುತ್ತಾ ಇದ್ದಾಳೆ ಅನ್ನುವ ಅರ್ಥ ಸಿಗ್ತದೆ. ಆಯ್ತಾ? ಉದಾಹರಣೆಗಳನ್ನು ನೋಡೋಣ. ಮೊದಲಿಗೆ ಪಾಸಿಟಿವ್ ವಾಕ್ಯ, she is fighting ಅಂದರೆ ಅವಳು ಜಗಳವಾಡುತ್ತಾ ಇದ್ದಾಳೆ ಅಂತ. ಶಿ ಬಂತು, ಶಿ ಬಂತು, ಈಸ್ ಬಂತು, ಈಸ್ ಬಂತು, ಫೈಟಿಂಗ್ ವರ್ಬಿನ ING ರೂಪ ಬಂತು. ಇಲ್ಲಿ ಶಿ ಅಂದರೆ ಅವಳು, ಈಸ್ ಅಂದರೆ ಇದ್ದಾಳೆ, ಫೈಟಿಂಗ್ ಅಂದರೆ ಜಗಳವಾಡುತ್ತಾ ಅಂತ.
ಆಯಿತಾ? ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಈಸ್ ಬರಬೇಕು, ಆಮೇಲೆ ಶಿ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಆಯಿತಾ? ಉದಾಹರಣೆಗೆ is she flying ಅಂದರೆ ಅವಳು ಹಾರುತ್ತಿದ್ದಾಳಾ ಅಥವಾ ಅವಳು ಹಾರುತ್ತಾ ಇದ್ದಾಳೆಯೇ ಅಥವಾ ಅವಳು ಹಾರುತ್ತಿದ್ದಾಳೆಯೇ, ಯಾವ್ದು ಬೇಕಾದರೂ ಆಗ್ತದೆ. ಆಯಿತಾ? ನಾವು ಕನ್ನಡದಲ್ಲಿ ಏನು ಮಾಡ್ತೇವೆ, ನಮಗೆ ಸುಲಭವಾದದ್ದನ್ನು ನಾವು ಬಳಸ್ಕೊಳ್ತೇವೆ ಅಲ್ವಾ? ಸೊ ನೀವೇನು ಮಾಡಬೇಕಂದ್ರೆ ಅದರ ಅರ್ಥ ನೋಡಬೇಕು. ಅರ್ಥ ನೋಡಿ ಆಮೇಲೆ ಇಂಗ್ಲೀಷಿಗೆ ಅನುವಾದ ಮಾಡಬೇಕು. ಆಯಿತಾ? ನೋಡಿ, ಇಲ್ಲಿ ಈಸ್ ಬಂತು, ಈಸ್ ಬಂತು, ಶಿ ಬಂತು, ಶಿ ಬಂತು, ಫ್ಲೈಯಿಂಗ್ ಬಂತು, ವರ್ಬಿನ ING ರೂಪ ಬಂತು. ಹೀಗೆ ಬಂದಾಗ ಅದೊಂದು ಪ್ರಶ್ನೆಯಾಗಿರ್ತದೆ. ಆಯಿತಾ? ನೆಕ್ಸ್ಟ್ ನಕಾರಾತ್ಮಕ ಮಾಡಲಿಕ್ಕೆ ಮೊದಲು ಶಿ ಬರಬೇಕು, ಆಮೇಲೆ ಈಸ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ she is not dreaming, ಅವಳು ಕನಸು ಕಾಣುತ್ತಾ ಇಲ್ಲ, ಅವಳು ಕನಸು ಕಾಣುತ್ತಿಲ್ಲ. ಶಿ ಬಂತು, ಶಿ ಬಂತು, is, is, not, not, dreaming ಅನ್ನುವಂತಹ ವರ್ಬಿನ ING ರೂಪ ಬಂತು. ಹೀಗೆ ಬಂದಾಗ ನಕಾರಾತ್ಮಕ ವಾಕ್ಯವಾಗಿರ್ತದೆ. ಆಯಿತಾ? ನೆಕ್ಸ್ಟ್ ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಈಸ್ ಬರಬೇಕು, ಆಮೇಲೆ ಶಿ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ is she not buying, ಅವಳು ಖರೀದಿಸುತ್ತಿಲ್ಲವೇ, ಅವಳು ಖರೀದಿಸುತ್ತಾ ಇಲ್ಲವೇ. Is she not buying, ಮೊದಲು ಈಸ್ ಬಂತು, ಈಸ್ ಬಂತು, ಶಿ ಬಂತು, ಶಿ ಬಂತು, ನಾಟ್ ಬಂತು, ನಾಟ್ ಬಂತು, ಬೈಯಿಂಗ್ ಅನ್ನುವಂತಹ ವರ್ಬಿನ ING ರೂಪ ಬಂತು. ಸರಿನಾ? ಸೊ ಹೀಗೆ ಶೀಯನ್ನು ಸಬ್ಜೆಕ್ಟ್ ಆಗಿ ಬಳಸಿಕೊಂಡು ವಾಕ್ಯಗಳನ್ನು ರಚಿಸ್ಬೋದು. ಆಯಿತಾ? ಪುನಃ ಇಲ್ಲಿಯೂ ಕೂಡ ಎಲ್ಲೆಲ್ಲಿ ಶಿ ಬಂದಿದೆ ಅಲ್ಲಲ್ಲಿ ನೀವು ಹುಡುಗಿಯರ ಹೆಸರನ್ನು ಹಾಕಬಹುದು. ಉದಾಹರಣೆಗೆ ರಮ್ಯಾ is fighting, Ramya ಜಗಳವಾಡುತ್ತಾ ಇದ್ದಾಳೆ. Is Anita flying, Anita ಹಾರುತ್ತಿದ್ದಾಳೆಯೇ. Malini is not dreaming, Malini ಕನಸು ಕಾಣುತ್ತಾ ಇಲ್ಲ. Is Leela not buying, Leela ಖರೀದಿಸುತ್ತಾ ಇಲ್ಲವೇ. ಈ ರೀತಿ. ಅರ್ಥ ಆಯ್ತಾ? ಸರಿ, ಇನ್ನು ನೆಕ್ಸ್ಟ್ it ನ ಸ್ಟ್ರಕ್ಚರ್. ಆಯಿತಾ? ಇಟ್ ಬಂದು ಈಸ್ ಬಂದು ವರ್ಬಿನ ING ರೂಪ ಬಂದರೆ ಅದು ಅಥವಾ ಇದು ಯಾವುದೋ ಒಂದು ಕೆಲಸವನ್ನು ಮಾಡುತ್ತಾ ಇದೆ ಅನ್ನುವ ಅರ್ಥ ಸಿಗ್ತದೆ. ಆಯಿತಾ? ಈ ಸ್ಟ್ರಕ್ಚರಲ್ಲಿ ಇಟ್ ಅನ್ನುವಂಥದ್ದೇ ಸಬ್ಜೆಕ್ಟ್. ಉದಾಹರಣೆಗೆ it is climbing, ಅದು ಅಥವಾ ಇದು ಹತ್ತುತ್ತಾ ಇದೆ.
ಅದು ಅಥವಾ ಇದು ಹತ್ತುತ್ತಿದೆ. ಇಟ್ ಬಂತು, ಈಸ್ ಬಂತು, ವರ್ಬಿನ ING ರೂಪ ಬಂತು. ಇಟ್ ಬಂತು, ಈಸ್ ಬಂತು, ವರ್ಬಿನ ING ರೂಪ ಬಂತು. ಇದು ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್. ಇನ್ನು ಪ್ರಶ್ನೆ ಮಾಡಲಿಕ್ಕೆ ಮೊದಲು ಈಸ್ ಬರಬೇಕು, ಆಮೇಲೆ ಇಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ, is it shaking? ಇದು ಅಥವಾ ಅದು ಅಲುಗಾಡುತ್ತಿದೆಯೇ ಅಥವಾ ಅದು ಅಥವಾ ಇದು ಅಲ್ಲಾಡುತ್ತಿದೆಯೇ ಪ್ರಶ್ನೆ. ಈಸ್ ಬಂತು, ಇಟ್ ಬಂತು, ವರ್ಬಿನ ING ರೂಪ ಬಂತು. ಈಸ್ ಬಂತು, ಇಟ್ ಬಂತು, ವರ್ಬಿನ ING ರೂಪ ಬಂತು. ಆಯಿತಾ? ನೆಕ್ಸ್ಟ್, ನಕಾರಾತ್ಮಕ ಮಾಡಲಿಕ್ಕೆ ಮೊದಲು ಇಟ್ ಬರಬೇಕು, ಆಮೇಲೆ ಈಸ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ, it is not snoring. ಅದು ಅಥವಾ ಇದು ಗೊರಕೆ ಹೊಡೆಯುತ್ತಾ ಇಲ್ಲ. ಸ್ನೋರ್ ಅಂದರೆ ಗೊರಕೆ ಹೊಡೆಯೋದು, ಆಯಿತಾ? ರಾತ್ರಿ ಮಲಗಿದಾಗ ಗೊರಕೆ ಹೊಡಿತೀವಲ್ಲ, ಅದಕ್ಕೆ ಸ್ನೋರ್ ಅಂತೇಳಿ ಹೇಳ್ತೇವೆ. It is not snoring. ಅದು ಅಥವಾ ಇದು ಗೊರಕೆ ಹೊಡೆಯುತ್ತಾ ಇಲ್ಲ. ಇದು ನಕಾರಾತ್ಮಕ ವಾಕ್ಯ. ಇನ್ನು ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಈಸ್ ಬರಬೇಕು, ಇಟ್ ಬರಬೇಕು, ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. Is it not clapping? ಅದು ಅಥವಾ ಇದು ಚಪ್ಪಾಳೆ ತಟ್ಟುತ್ತಾ ಇಲ್ಲವೇ? Is it not clapping? ಈ ರೀತಿ. ಸರಿನಾ? ಸರಿ. ಇನ್ನು ಮುಖ್ಯವಾದಂತಹ ಸ್ಟ್ರಕ್ಚರ್ ಸಿಂಗ್ಯುಲರ್ ಸಬ್ಜೆಕ್ಟ್ನದು. ಮೊದಲು ಸಿಂಗ್ಯುಲರ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ಈಸ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಹಾಗೆ ಬಂದರೆ ಏಕವಚನದ ನಾಮಪದ ಯಾವುದೋ ಒಂದು ಕೆಲಸವನ್ನು ಮಾಡುತ್ತಾ ಇದೆ ಅಥವಾ ಮಾಡುತ್ತಾ ಇದ್ದಾನೆ ಅಥವಾ ಮಾಡುತ್ತಾ ಇದ್ದಾಳೆ ಅಥವಾ ಮಾಡುತ್ತಾ ಇದ್ದಾರೆ ಅಂದರೆ ಗೌರವದಿಂದ ಹೇಳುವಂಥದ್ದು. ಈ ರೀತಿ ಅರ್ಥ ಕನ್ನಡದಲ್ಲಿ ಸಿಗ್ತದೆ. ಸರಿನಾ? ಉದಾಹರಣೆಗಳನ್ನು ನೋಡೋಣ. ಮೊದಲು ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್, ಸಿಂಗ್ಯುಲರ್ ಸಬ್ಜೆಕ್ಟ್ ಬರಬೇಕು, ಈಸ್ ಬರಬೇಕು, ವರ್ಬಿನ ING ರೂಪ ಬರಬೇಕು. My father is working ಅಂದರೆ ನನ್ನ ತಂದೆ ಕೆಲಸ ಮಾಡುತ್ತಾ ಇದ್ದಾರೆ, ನನ್ನ ತಂದೆ ಕೆಲಸ ಮಾಡುತ್ತಿದ್ದಾರೆ ಅಂತ ಅರ್ಥ. ಆಯಿತಾ? ಇಲ್ಲಿ ತಂದೆ ಅನ್ನುವಂಥದ್ದು ಸಿಂಗ್ಯುಲರ್ ಏಕವಚನ ಅಲ್ವಾ? ತಂದೆ ಅನ್ನುವಂಥದ್ದು ನೌನ್, ನಾಮಪದ. ಇಲ್ಲಿ ತಂದೆ ಅನ್ನುವಂಥದ್ದು ಸಬ್ಜೆಕ್ಟ್. ಆಯಿತಾ? ಫಾದರ್ ಅನ್ನುವಂಥದ್ದು ಸಬ್ಜೆಕ್ಟ್. ಬಟ್ ಬರೀ ತಂದೆನಾ? ಅಲ್ಲ, ನನ್ನ ತಂದೆ ಅಲ್ವಾ? My father. ತಂದೆ ಮಾತ್ರ ನೀವು ತಗೊಳ್ಲಿಕ್ಕಾಗೋದಿಲ್ಲ, ನನ್ನ ಅನ್ನುವ ಪದವನ್ನು ತಗೊಳ್ಬೇಕು. ಇದು ನಿಮ್ಗೆ ಗೊತ್ತಿದೆ ಅಲ್ವಾ? ಸೊ my father ಅನ್ನುವಂಥದ್ದು ಇಲ್ಲಿ ಸಿಂಗ್ಯುಲರ್ ಸಬ್ಜೆಕ್ಟ್. My father ಅನ್ನುವಂಥ ಸಿಂಗ್ಯುಲರ್ ಸಬ್ಜೆಕ್ಟ್ ಬಂತು, ಆಮೇಲೆ ಈಸ್ ಬಂತು, ಈಸ್ ಬಂತು, ವರ್ಕಿಂಗ್ ಅನ್ನುವಂಥ ವರ್ಬಿನ ING ರೂಪ ಬಂತು.
ಇಲ್ಲಿ my father ಅಂದರೆ ನನ್ನ ತಂದೆ, ಈಸ್ ಅಂದರೆ ಇದ್ದಾರೆ ಅಂತ ಅರ್ಥ. ನಾವು ಗೌರವ ಕೊಡ್ತಾ ಇದ್ದೇವೆ ತಂದೆಗೆ ಅಲ್ವಾ? ಇದ್ದಾನೆ ಅಂತ ಹೇಳೋದಿಲ್ಲ ನಾವು, ಇದ್ದಾರೆ ಅಂತ ಹೇಳ್ತೇವೆ ಅಲ್ವಾ? ವರ್ಕ್ ಅಂದರೆ ಕೆಲಸ ಮಾಡು, ING ಅಂದರೆ ತಾ ಅಂತ, ಆಯಿತಾ? ನನ್ನ ತಂದೆ ಕೆಲಸ ಮಾಡುತ್ತಾ ಇದ್ದಾರೆ, ಇದು ಪಾಸಿಟಿವ್ ವಾಕ್ಯ. ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಈಸ್ ಬರಬೇಕು, ಆಮೇಲೆ ಸಿಂಗ್ಯುಲರ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ is that light burning ಅಂದರೆ ಆ ದೀಪ ಉರಿಯುತ್ತಿದೆಯೇ, ಆ ದೀಪ ಉರಿಯುತ್ತಾ ಇದೆಯೇ. ಮೊದಲು ಈಸ್ ಬಂತು, ಈಸ್ ಬಂತು, ಆಮೇಲೆ that light ಅನ್ನುವಂತಹ ಸಿಂಗ್ಯುಲರ್ ಸಬ್ಜೆಕ್ಟ್ ಬಂತು. ಲೈಟ್ ಅಂದರೆ ದೀಪ, ಬರೀ ದೀಪ ಅಲ್ಲ, ಆ ದೀಪ. ಇಲ್ಲಿ ಆ ದೀಪ, that light ಅನ್ನುವಂಥದ್ದು ಸಬ್ಜೆಕ್ಟ್. ಸೊ ನಿಮಗೆ ಸಬ್ಜೆಕ್ಟನ್ನು ಗುರ್ತ ಹಿಡಿಲಿಕ್ಕೆ ಸರಿಯಾಗಿ ಬರಬೇಕು, ಬಂದರೆ ನೀವು ಸುಲಭವಾಗಿ ವಾಕ್ಯಗಳನ್ನು ರಚಿಸ್ಬೋದು, ಆಯಿತಾ? ಸೊ that light ಅನ್ನುವಂಥದ್ದು ಸಿಂಗ್ಯುಲರ್ ಸಬ್ಜೆಕ್ಟ್, ಅದು ಬಂದಿದೆ. ಆಮೇಲೆ ಬರ್ನಿಂಗ್ ವರ್ಬಿನ ING ರೂಪ ಬಂದಿದೆ, ಆಯಿತಾ? ನೆಕ್ಸ್ಟ್ ನಕಾರಾತ್ಮಕ ಮಾಡಲಿಕ್ಕೆ ಮೊದಲು ಸಿಂಗ್ಯುಲರ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ಈಸ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ the teacher is not teaching, ಶಿಕ್ಷಕರು ಕಲಿಸುತ್ತಾ ಇಲ್ಲ. ಇಲ್ಲಿ ಟೀಚರ್ ಅಂದರೆ ಸಬ್ಜೆಕ್ಟ್, ಆದರೆ ಯಾವ ಟೀಚರ್ ಅಂತ ನಮ್ಗೆ ಗೊತ್ತಿದೆ ಅಲ್ವಾ? ಹೇಗೆ ಗೊತ್ತಿದೆ? ಹೇಗೆ ಗೊತ್ತಿದೆ ಅಂದರೆ ಟೀಚರ್ ಪಾಠ ಮಾಡ್ತಾ ಇಲ್ಲ ಅಂತ ನಾವು ಹೇಳಬೇಕಾದ್ರೆ ಯಾವ ಟೀಚರ್ ಅಂತ ನಮ್ಗೆ ಗೊತ್ತಿರಬೇಕು ಅಲ್ವಾ? ನಾವು ಸುಮ್ಮನೆ ಟೀಚರ್ ಪಾಠ ಮಾಡ್ತಾ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾವ ಟೀಚರ್ ಪಾಠ ಮಾಡ್ತಾ ಇಲ್ಲ ಅಂತ ನಮಗೆ ಗೊತ್ತಿದ್ದಾಗ ಮಾತ್ರ ನಾವು ಈ ವಾಕ್ಯವನ್ನು ಹೇಳ್ಬೋದು ಅಲ್ವಾ? ಹಾಗಾಗಿ ಟೀಚರ್ನ ಜೊತೆ ದ ಬೇಕಾಗ್ತದೆ. ಸೊ ಸಬ್ಜೆಕ್ಟ್ ಇಲ್ಲಿ ನಮ್ಮದು the teacher ಅನ್ನುವಂಥದ್ದು, ಆಯಿತಾ? ಸೊ ಇದು ಸಬ್ಜೆಕ್ಟ್, the teacher ಅನ್ನುವಂಥದ್ದು ಸಬ್ಜೆಕ್ಟ್, ಸಿಂಗ್ಯುಲರ್ ಸಬ್ಜೆಕ್ಟ್. ಆಮೇಲೆ is not, is not, ಆಮೇಲೆ ಟೀಚಿಂಗ್ ವರ್ಬಿನ ING ರೂಪ. ಹೀಗೆ ಬಂದಾಗ ಶಿಕ್ಷಕರು ಕಲಿಸುತ್ತಾ ಇಲ್ಲ ಅನ್ನೋದು ಆಗ್ತದೆ. ಅರ್ಥ ಆಯ್ತಾ? ನೆಕ್ಸ್ಟ್ ನಕಾರಾತ್ಮಕ ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ಈಸ್ ಬರಬೇಕು, ಆಮೇಲೆ ಸಿಂಗ್ಯುಲರ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ is this plant not growing ಅಂದರೆ ಈ ಗಿಡ ಬೆಳೆಯುತ್ತಾ ಇಲ್ಲವೇ, ಈ ಗಿಡ ಬೆಳೆಯುತ್ತಿಲ್ಲವೇ. ಮೊದಲು ಈಸ್ ಬಂತು, ಈಸ್ ಬಂತು, ಆಮೇಲೆ this plant ಅನ್ನುವಂತಹ ಸಿಂಗ್ಯುಲರ್ ಸಬ್ಜೆಕ್ಟ್ ಬಂತು. ಗಿಡ, ಪ್ಲ್ಯಾಂಟ್, ಬರೀ ಗಿಡ ಅಲ್ಲ, ಈ ಗಿಡ, this plant, ಇದು ಸಿಂಗ್ಯುಲರ್ ಸಬ್ಜೆಕ್ಟ್. ಆಮೇಲೆ ನಾಟ್ ಬಂತು, ನಾಟ್ ಬಂತು, ಆಮೇಲೆ ಗ್ರೋಯಿಂಗ್ ಅನ್ನುವಂತಹ ವರ್ಬಿನ ING ರೂಪ ಬಂತು.
ಸರಿನಾ? ಸೊ ಈ ರೀತಿ ನಾವು ಸಿಂಗ್ಯುಲರ್ ಸಬ್ಜೆಕ್ಟ್ ಅನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸ್ತೇವೆ. ಆಯಿತಾ? ಈಗ ನಾನು ಹೇಳ್ಕೊಟ್ಟಿದ್ದೆಲ್ಲ ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೇನೆ ಅಂದುಕೊಂಡು ನಿಮಗೆ ಈ ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ ಎಲ್ಲ ವಾಕ್ಯಗಳನ್ನು ನೀವು ಇಂಗ್ಲೀಷಿಗೆ ಅನುವಾದ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು. ಆಯಿತಾ? ಮೊದಲು ಕಮೆಂಟ್ ಬಾಕ್ಸ್ನಲ್ಲಿ ನೀವು ಬರೆದು ಹಾಕಿ, ಆಮೇಲೆ ಉತ್ತರಗಳನ್ನು ನೋಡಿ. ಇನ್ನೊಂದು 5 ಸೆಕೆಂಡ್ನಲ್ಲಿ ನಾನು ಉತ್ತರಗಳನ್ನು ತೋರಿಸ್ತೇನೆ. ಆಯಿತಾ? ಸರಿ, ಈಗ ಈ ಉತ್ತರಗಳನ್ನು ನೋಡಿ. ನೀವು ಎಷ್ಟು ವಾಕ್ಯಗಳನ್ನು ಸರಿಯಾಗಿ ಅನುವಾದ ಮಾಡಿದ್ದೀರಿ ನೋಡಿ, ಮತ್ತು ಎಲ್ಲಿ ತಪ್ಪು ಮಾಡಿದ್ದೀರಿ ನೋಡಿ. ಆ ತಪ್ಪನ್ನು ನೆನ್ಪಿಟ್ಕೊಂಡು ತಿದ್ಕೊಳ್ಳಿ. ಆಯಿತಾ?